ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆದ ಒಂಬತ್ತು ಆಕಾರಣಗಳು. ಒಂಬತ್ತು ಘಟನೆಗಳು ನಡೆದರೆ ಕಲಿಯುಗ ಅಂತ್ಯವಾಗುವುದು ಪಕ್ಕ ಎಂದ ಕಾಲಜ್ಞಾನ. ಒಂಬತ್ತು ಘಟನೆಗಳ ಮುನ್ಸೂಚನೆ ಬಿಚ್ಚಿಟ್ಟ ಕಾಲಜ್ಞಾನ. ಕೃಷ್ಣೆಯ ತೀರದಲ್ಲಿ ಒಂಬತ್ತು ಲಕ್ಷ ಬಳೆಗಳು ಒಡೆಯುವುದು ನಿಜವಾಗುತ್ತಾ ಹಾಲಸಿದ್ದನಾಥನ ಕಾಲಜ್ಞಾನ ಭವಿಷ್ಯ. ಚಿನ್ನದ ರೇಟಿಗೆ ಮಾರಾಟವಾಗತ್ತೆ ನೀರು, ದುಡ್ಡು ಕೊಟ್ಟು ಶುದ್ಧ ಗಾಳಿ ಪಡೆಯುವ ಕಾಲ ಬರತ್ತೆ. ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ಯ ಜಗತ್ತಿನಾದ್ಯಂತ ಕೊರೋನಾ ನಂತರ ಮತ್ತಷ್ಟು ಸುಧಾರಣೆಗೊಳ್ತಾಗಿದೆ. ಜಗತ್ತಿನ ಪ್ರತಿಯೊಂದು ದೇಶ ಕೊರೋನಾದಿಂದ ಮುಕ್ತಿಯನ್ನ ಪಡೆದುಕೊಂಡಿದೆ. ಅಮೆರಿಕ ಮತ್ತು ಯುರೋಪ್ ದೇಶಗಳಲ್ಲಿ ಹಾಹಾಕಾರ ನಿರ್ಮಾಣವಾಗಿತ್ತು. ಈ ಕೊರೋನಾ ಸುನಾಮಿಯನ್ನ ಸೃಷ್ಟಿ ಮಾಡಿದ್ದು ಮತ್ಯಾರೂ ಅಲ್ಲ, ಚೀನಾ. ಇದೇ ಚೀನಾ ಒಂಬತ್ತು ಸಂಕಷ್ಟಗಳನ್ನ ಇಡೀ ವಿಶ್ವಕ್ಕೆ ತಂದೊಡ್ಡಲಿದೆ. ನಮ್ಮ ಹಿಂದೂ ಪುರಾಣಗಳಲ್ಲಿ ಚೀನಾದ ಕುತಂತ್ರಿಯ ಬಗ್ಗೆ ಬರೆದಿಟ್ಟಿದ್ದಾರೆ. ಮುಂಬರೋ ಒಂಬತ್ತು ಸಂಕಷ್ಟಗಳನ್ನ ಹಾಲಸಿದ್ದನಾಥ ಸ್ವಾಮೀಜಿಗಳು ಬರೆದಿಟ್ಟಿದ್ದಾರೆ. ಹಾಗಾದ್ರೆ ಆ ಒಂಬತ್ತು ಸಂಕಷ್ಟಗಳು ಯಾವುವು? ಹಾಲಸಿದ್ದನಾಥ ಸ್ವಾಮೀಜಿಗಳು ಬರೆದಿಟ್ಟಂತಹ ಕಾಲಜ್ಞಾನದಲ್ಲಿ ಏನಿದೆ? ಗಗನಗಿರಿ ಚೈತನ್ಯ ಲಹರಿ ಗ್ರಂಥದಲ್ಲಿ ಬರೆದಿಟ್ಟಂತಹ ಕಾಲಜ್ಞಾನ ಈಗ ಯಾಕೆ ವೈರಲ್ ಆಗ್ತಾ ಇದೆ? ಆ ರಹಸ್ಯ ಗ್ರಂಥದಲ್ಲಿ ಬರೆದಿಟ್ಟಂತಹ ಕಾಲಜ್ಞಾನ ಯಾವುದು? ಈ ಎಲ್ಲ ಮಿಲಿಯನ್ ಡಾಲರ್ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೀವಿ ಈ ವಿಡಿಯೋದಲ್ಲಿ. ಚೀನಾದ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಈ ಕಾಲಜ್ಞಾನದ ಬಗ್ಗೆ ನಿಮಗೇನನ್ಸುತ್ತೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಇಂತಹ ವಿಸ್ಮಯಕಾರಿ ವಿಡಿಯೋಗಳು ಮತ್ತೆಲ್ಲೂ ಸಿಗೋದಿಲ್ಲ, ನಮ್ಮಲ್ಲಿ ಮಾತ್ರ ಸಿಗತ್ತೆ. So digital book Kannada YouTube channel ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂತಹ ವಿಸ್ಮಯಕಾರಿ ಸುದ್ದಿಗಳನ್ನ ಸರಳ ಭಾಷೆಯಲ್ಲಿ ತಿಳಿಸುವ ಪ್ರಯತ್ನ ನಮ್ಮದಾಗಿದೆ. ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮಿಂದ ಬಯಸೋದು ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್. ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಜಗತ್ತಿನಾದ್ಯಂತ ಕೊರೋನಾ ತಾಂಡವವಾಡಿತು. ಲಕ್ಷ ಲಕ್ಷ ಮಂದಿ ಮಸಣ ಸೇರಿದ್ರು. ಕೊರೋನಾ ಸೃಷ್ಟಿ ಮಾಡಿದ್ದು, ಈ ಸಾವಿನ ಸುನಾಮಿಗೆ ಕಾರಣವಾಗಿದ್ದು ಮತ್ಯಾರೂ ಅಲ್ಲ, ಡ್ರ್ಯಾಗನ್ ರಾಷ್ಟ್ರ ಚೀನಾ. ಆದ್ರೆ ಮುಂಬರುವ ಸಂಕಟಗಳನ್ನ ಗುರುತಿಸಿ ಈಗ ಚೀನಾ ಕೂಡ ತನ್ನ ಸಿದ್ಧತೆಯನ್ನ ಮಾಡ್ಕೊಳ್ತಾಗಿದೆ. ಅಂದ್ರೆ ಮೂರನೇ ಮಹಾಯುದ್ಧವನ್ನ ಈಗಾಗಲೇ ಸಾರಿಯಾಗಿದೆ. ಮುಂದೆ ಕಲಿಯುಗ ಅಂತ್ಯವೂ ಕೂಡ ಇದೇ ಚೀನಾದಿಂದಲೇ ಶುರುವಾಗತ್ತೆ ಅಂತ ನಮ್ಮ ಹಿಂದೂ ಪುರಾಣಗಳಲ್ಲಿ ಉಲ್ಲೇಖ ಮಾಡಿದೆ. ಅದರಲ್ಲೂ ಗಗನಗಿರಿ ಮಹಾರಾಜರು ತಮ್ಮ ಕಾಲಜ್ಞಾನದಲ್ಲಿ ಬರೆದಿಟ್ಟಿದ್ರು, ಮುಂದೆ ಎಷ್ಟು ಕೆಟ್ಟ ಕಾಲ ಬರಲಿದೆ ಅಂದ್ರೆ ಮುಂದೆ ಸಂತರೂ ಕೂಡ ಬೇಗ ಕಣ್ಮುಚ್ಕೊಳ್ತಾರೆ ಅಂತ ಹೇಳಿದ್ರು. ಇತರೆ ಅನೇಕ ಸಂತರೂ ಸಹ ಇಂತಹದ್ದೇ ಹೇಳಿಕೆಗಳನ್ನ ನೀಡಿ ಕಾಲಜ್ಞಾನವನ್ನ ಬರೆದಿದ್ರು. ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ರಾಜ್ಯಗಳ ಕೆಲವು ಪ್ರದೇಶಗಳಲ್ಲಿ ನೆರೆ ಹಾವಳಿ ಭೀಕರ ರೂಪ ಪಡೆದುಕೊಳ್ಳುತ್ತೆ. ಸದ್ಯ ಪ್ರಾರಂಭವಾಗಿರುವ ಆಪತ್ಕಾಲದ ಕುರಿತು ದಾರ್ಶನಿಕ ಸಂತರು ಅನೇಕ ವರ್ಷಗಳ ಹಿಂದೆಯೇ ಭವಿಷ್ಯ ನುಡಿದಿದ್ರು ಮತ್ತು ಹಾಗೆಯೇ ಈ ರೀತಿ ಆಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಈ ಆಪತ್ಕಾಲದ ಕುರಿತು ಮಹಾರಾಷ್ಟ್ರದ ಒಬ್ಬ ಮಹಾನ್ ಸಂತರಾಗಿರೋ ಗಗನಗಿರಿ ಮಹಾರಾಜರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿಯೇ ಬರೆದಿಟ್ಟಿದ್ದಾರೆ ಕಾಲಜ್ಞಾನವನ್ನ. ಭೀಕರ ಕಾಲದ ಕುರಿತು ಕಾವ್ಯ ಪಂಕ್ತಿಗಳ ಮೂಲಕ ಅವರು ಮಾಡಿರುವ ವರ್ಣನೆಯನ್ನ ಚೈತನ್ಯ ಲಹರಿ ಗ್ರಂಥದಲ್ಲಿ ಪ್ರಕಟಿಸಲಾಗಿದೆ. ಅದರಲ್ಲಿ ಕೆಲವು ಆಯ್ದ ಕಾವ್ಯ ಪಂಕ್ತಿಗಳನ್ನ ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ, ನೋಡೋಣ ಬನ್ನಿ. ಮಹಾಯುದ್ಧ, ಭೂಕಂಪ ಮತ್ತು ಜಲಪ್ರಳಯ ಆಗಲಿದೆ. ನೆರೆಯಿಂದ ಭೂಮಿ ಕೊಚ್ಚಿ ಹೋಗಿ ಹೊಸದು ಮೇಲೆ ಬರಲಿದೆ. ಸಮುದ್ರ ದಡದಲ್ಲಿರುವ ಭಾರತದ ಭೂಮಿಯು ಜಲದಲ್ಲಿ ಮುಳುಗಿ ಹೋಗತ್ತೆ. ಸುಮಾರು ಆರು ಮೈಲಿ ದೂರದವರೆಗೆ ಜಲ ಮುಂದೆ ಬಂದು ಜಲಪ್ರಳಯವಾಗತ್ತೆ. ಕೃಷ್ಣೆಯ ಅಣೆಕಟ್ಟು ಎಲ್ಲವೂ ಸರ್ವನಾಶವಾಗತ್ತೆ. ಈ ಕಾರಣದಿಂದ ಕೃಷ್ಣೆಯ ಜಲವು ಆಕಾಶದೊಂದಿಗೆ ಹರಡಿಕೊಳ್ಳತ್ತೆ. ಶ್ರೀಶೈಲ ಮತ್ತು ಕನಕದುರ್ಗ ಜಲದಲ್ಲಿ ಮುಳುಗಿ ಹೋಗತ್ತೆ. ಅಸಂಖ್ಯ ನಗರಗಳೂ ನೀರಿನಲ್ಲಿ ಮುಳುಗಿ ಹೋಗತ್ತೆ. ಅತಿಯಾದ ಉಷ್ಣತೆಯಿಂದ ಹಿಮ ಕರಗಿ ಜಲ ಕೆಳಗೆ ಇಳಿಯತ್ತೆ. ಇದರಿಂದ ಅಪಾರ ಜೀವಹಾನಿಯಾಗತ್ತೆ. ವಿಂಧ್ಯ ಪರ್ವತಕ್ಕೆ ಹಿಮಾಲಯದ ಜಲ ಬಂದು ಅಪ್ಪಳಿಸತ್ತೆ. ಈ ಕಾರಣದಿಂದ ಕೆಲವು ನಗರಗಳು ಜಲಸಮವಾಗಲಿದೆ. ನದಿಯ ಮೇಲಿನ ಅಣೆಕಟ್ಟು ಒಡೆದು ಹೋಗತ್ತೆ. ಜಗತ್ತಿನಲ್ಲಿ ಈ ರೀತಿ ಜಲಪ್ರಳಯ ನೋಡೋದಕ್ಕೆ ಸಿಗತ್ತೆ ಅಂತ ಹದಿನೈದರಿಂದ ಇಪ್ ಮೂವತ್ನಾಲ್ಕು ವರ್ಷಗಳ ಹಿಂದೆಯೇ ಚೈತನ್ಯ ಲಹರಿ ಎಂಬ ಗ್ರಂಥದಲ್ಲಿ ಬರೆದಿಡಲಾಗಿತ್ತು. ಅದರಂತೆ ಇದೀಗ ಇನ್ನು ಮೂರನೇ ಮಹಾಯುದ್ಧವು ಮಹಾಭಯಂಕರವಾಗಿರಲಿದೆ. ಭಾರತವೂ ಕೂಡ ಸಹಿಸಿಕೊಳ್ಳತ್ತೆ. ಪರಮಾಣು ಬಾಂಬ್ನಿಂದಾಗಿ ಸಂಹಾರವು ಭಯಂಕರವಾಗಿರತ್ತೆ. ಊರಿಗೆ ಊರುಗಳೇ ನಾಶವಾಗಿ ಹೋಗತ್ತೆ. ಮೂರನೇ ಮಹಾಯುದ್ಧದ ನಂತರ ಸಂಪೂರ್ಣ ಪೃಥ್ವಿಯನ್ನ ಶುದ್ಧಗೊಳಿಸಬೇಕಾಗತ್ತೆ. ಅದಕ್ಕಾಗಿ ಅನೇಕ ಸಂತರ ಅವಶ್ಯಕತೆ ಇದೆ. ಅದಕ್ಕಾಗಿ ಸಾಧಕರು ಸಾಧನೆಯನ್ನ ಹೆಚ್ಚಿಸಬೇಕು, ಹೋಮಹವನ ಮಾಡಬೇಕು ಅಂತ ಕಾಲಜ್ಞಾನ ಭವಿಷ್ಯದಲ್ಲಿ ನುಡಿಯಲಾಗಿದೆ. ಇನ್ನು ಕರ್ನಾಟಕದ ಹಾಲಸಿದ್ದೇಶ್ವರ ಸ್ವಾಮೀಜಿಗಳು ಕೂಡ ಮುಂದೆ ಬರುವ ಕಾಲದ ಭಯಾನಕ ಭವಿಷ್ಯವನ್ನ ನುಡಿದಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಏನೆಲ್ಲ ಆಗತ್ತೆ ಅಂತ ಹೇಳಿದ್ರು. ಅದರಲ್ಲೂ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭವಿಷ್ಯವನ್ನ ನುಡಿದಿದ್ರು. ಅವೆಲ್ಲವೂ ಕೂಡ ನಿಜವಾಗಿದೆ. ಸುನಾಮಿ ಬರಲಿದೆ, ಸುಂಟರ ಗಾಳಿ ಮತ್ತು ಭೂಕಂಪವಾಗಲಿದೆ, ಜಗತ್ತು ಉರಿದು ಹೋಗತ್ತೆ ಅಂತ ಭವಿಷ್ಯವಾಣಿಯಲ್ಲಿ ಬರೆದಿದ್ರು. ಭಾರತದ ಮೇಲೆಯೂ ಕೂಡ ಸಂಕಟಗಳು ಬರತ್ತೆ, ಉಗ್ರಗಾಮಿಗಳು ದೊಡ್ಡ ಆಕ್ರಮಣವನ್ನ ಮಾಡ್ತಾರೆ, ನರಸಂಹಾರವಾಗತ್ತೆ, ಹಗಲು ಹೊತ್ತನಲ್ಲೇ ದರೋಡೆಗಳು ಲೂಟಿಯಾಗತ್ತೆ ಅಂತ ಹೇಳಿದ್ರು. ಅದರಂತೆ ಇದೀಗ ಅದೇ ಆಗ್ತಾ ಇದೆ. ಮಹಾರಾಷ್ಟ್ರದ ಕೃಷ್ಣೆಯ ತೀರದಲ್ಲಿ ಒಂಬತ್ತು ಲಕ್ಷ ಬಳೆಗಳು ಒಡೆದು ಹೋಗುವುದು. ಭಾವಾರ್ಥ, ಮಹಾರಾಷ್ಟ್ರ ರಾಜ್ಯದ ಕೃಷ್ಣಾ ನದಿಯ ತೀರದಲ್ಲಿ ಮೃತ್ಯುವಿನ ಆಟ ನಡೆಯತ್ತೆ, ರಕ್ತದ ಹೊಳೆ ಹರಿಯತ್ತೆ ಅಂತ ಹೇಳಿದ್ರು. ಅದು ಈಗ ನಿಜವಾಗ್ತಾ ಇದೆಯಾ ಎಂಬ ಸಂಶಯ ಮೂಡ್ತಾ ಇದೆ. ನದಿಗಳು ಬತ್ತಿ ಹೋಗತ್ತೆ, ನೀರಿನ ಕಪ್ ಮಾರಾಟವಾಗುವುದು. ಭಾವಾರ್ಥ, ನೀರು ದುಬಾರಿಯಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ.
ರೋಗ ರುಜಿನಗಳು ಹೆಚ್ಚಾಗತ್ತೆ, ಔಷಧಿಗಳಿಗೆ ಹಾಹಾಕಾರ ಶುರುವಾಗತ್ತೆ, ಡಾಕ್ಟರ್ಗಳು ಕೈಚೆಲ್ಲಿ ಕೂರ್ತಾರೆ. ಭಾವಾರ್ಥ, ಡಾಕ್ಟರ್ಗೆ ಏನೂ ಮಾಡೋದಕ್ಕೆ ಆಗೋದಿಲ್ಲ, ನಡೆದಾಡುವ ಮತ್ತು ಮಾತನಾಡುವ ಮನುಷ್ಯರ ಪ್ರಾಣ ಹೋಗತ್ತೆ ಅಂತ ಬರೆದಿಡಲಾಗಿದೆ. ಈ ಎಲ್ಲ ಭಾವಾರ್ಥಗಳನ್ನ ನೋಡ್ತಾ ಹೋದ್ರೆ ಕೊರೋನಾ ನಂತರ ಮತ್ತೊಂದು ಹೊಸ ಮಹಾಮಾರಿ ಎದುರಾಗತ್ತಾ, ಮತ್ತೆ ಕೊರೋನಾ ಸಂಕಷ್ಟ, ಕೊರೋನಾದಂತಹ ವೈರಸ್ ಮತ್ತೆ ಬರತ್ತಾ ಅನ್ನುವಂತಹ ಪ್ರಶ್ನೆಗಳು ಮೂಡೋದಕ್ಕೆ ಶುರುವಾಗತ್ತೆ. ಈಗಾಗಲೇ ಕೃಷ್ಣಾ ನದಿಯ ತಡದಲ್ಲಿ ಬೃಹತ್ ಪ್ರಳಯವೇ ಆಗ್ತಾಗಿದೆ. ಸಪೋಸ್ ಏನಾದ್ರೂ ಹಾಲಸಿದ್ದೇಶ್ವರ ಸ್ವಾಮೀಜಿಗಳು ನುಡಿದಂತಹ ಭವಿಷ್ಯ ನಿಜವಾಗಿದ್ದೇ ಆದಲ್ಲಿ ಮತ್ತೆ ಸುನಾಮಿ ಬರತ್ತೆ, ಸುಂಟರಗಾಳಿ ಮತ್ತು ಭೂಕಂಪ ಹೆಚ್ಚಾಗತ್ತೆ. ಮಹಾರಾಷ್ಟ್ರದ ಕೃಷ್ಣೆಯ ತೀರದಲ್ಲಿ ಒಂಬತ್ತು ಲಕ್ಷ ಬಳೆಗಳು ಒಡೆದು ಹೋಗತ್ತೆ ಎನ್ನುವಂತಹ ಭಾವಾರ್ಥ. ಅಂದ್ರೆ ಮಹಾರಾಷ್ಟ್ರ ರಾಜ್ಯದ ಕೃಷ್ಣಾ ನದಿಯ ತೀರದಲ್ಲಿ ಮೃತ್ಯುವಿನ ಆಟ ನಡೆಯತ್ತೆ, ರಕ್ತದ ಹೊಳೆ ಹರಿಯತ್ತೆ ಅಂತ ಕಾಲಜ್ಞಾನಿಗಳು ಈಗ ಮತ್ತೆ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಭವಿಷ್ಯ ಮತ್ತೆ ಹಿಂದಿನ ಕರಾಳ ಇತಿಹಾಸವನ್ನ ಮರುಕಳಿಸತ್ತಾ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಈಗಾಗಲೇ ಹೇಳಿದಂತೆ ಉಗ್ರಗಾಮಿಗಳು, ಭಯೋತ್ಪಾದನೆ ಜಾಸ್ತಿಯಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಅತಿ ಜಾಸ್ತಿಯಾಗುವ ಸಾಧ್ಯತೆ ಇದೆ ಅಂತ ಕಾಲಜ್ಞಾನಿಗಳು ಭವಿಷ್ಯವನ್ನ ಬರೆದಿಟ್ಟಿದ್ದಾರೆ. ಈ ಭವಿಷ್ಯವಾಣಿಗಳು ನಿಜವಾಗಿದ್ದೇ ಆದ್ರೆ ಕಲಿಯುಗದ ಅಂತ್ಯ ಪಕ್ಕಾ ಅಂತ ಹೇಳಲಾಗ್ತಿದೆ. ಮುಂಬರುವ ದಿನಗಳು ಎಷ್ಟು ಘನಘೋರವಾಗಿರಲಿದೆ ಅನ್ನೋದು ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಮನುಷ್ಯನಿಗೆ ಅಸಾಧ್ಯವಾಗಿ ನಿಂತಿದೆ. ಮುಂಬರುವ ದಿನಗಳಲ್ಲಿ ಮಳೆ ಜಾಸ್ತಿಯಾಗಲಿದೆ, ಭೂಕಂಪ ತಾಂಡವವಾಡಲಿದೆ, ಬೆಟ್ಟಗುಡ್ಡಗಳು ಧರಾಶಾಹಿಯಾಗಲಿವೆ. ಮುಂದಿನ ದಿನಗಳನ್ನ ಊಹೆ ಮಾಡ್ಕೊಳ್ತಾ ಹೋದ್ರೆ ಕಲಿಯುಗ ಅಂತ್ಯದ ಕಾಲ ಬಂದೇ ಬಿಡ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಇಷ್ಟೇ ಅಲ್ಲದೆ ಮುಂಬರೋ ದಿನಗಳಲ್ಲಿ ನೀರಿನ ರೇಟ್ ಚಿನ್ನದ ರೇಟ್ಗೂ ಕೂಡ ಜಾಸ್ತಿ ಆಗತ್ತಂತೆ. ಅಂದ್ರೆ ನೀರನ್ನ ಚಿನ್ನದ ರೇಟ್ಗೆ ನಾವು ಕೊಂಡ್ಕೊಂಡು ಕುಡಿಬೇಕಾದ ಪರಿಸ್ಥಿತಿ ನಿರ್ಮಾಣವಾಗತ್ತಂತೆ. ನಾವು ಉಸಿರಾಡೋ ಗಾಳಿಯನ್ನ ದುಡ್ಡು ಕೊಟ್ಟು ತೆಗೆದುಕೊಂಡು ಉಸಿರಾಡೋ ಪರಿಸ್ಥಿತಿ ನಿರ್ಮಾಣವಾಗತ್ತೆ ಅಂತ ಕಾಲಜ್ಞಾನಿಗಳು ಭವಿಷ್ಯವನ್ನ ನುಡಿದಿದ್ದಾರೆ. ಈ ಭವಿಷ್ಯ ನಿಜವಾಗಿದ್ದೇ ಆದಲ್ಲಿ ಈಗೇನ್ ನಾವು ನೀರನ್ನ ಕೊಂಡುಕೊಂಡು ಕುಡಿತಾ ಇದ್ದೀವಲ್ಲ, ಈಗೇನ್ ದುಡ್ಡು ಕೊಟ್ಟು ಕುಡಿತಾ ಇದ್ದೀವಲ್ಲ ನೀರನ್ನ, ಬಿಸಿಲರಿ ವಾಟರು ಅದು ಇದು ಅಂತ ಪರಿಶುದ್ಧ ನೀರಂತ, ಮುಂದಿನ ದಿನಗಳಲ್ಲಿ ಇದೇ ಗಾಳಿಯನ್ನ, ದೇವರು ಕೊಟ್ಟಂತಹ ಈ ಒಂದು ಫ್ರೀ ಗಾಳಿಯನ್ನ ಮುಂದಿನ ದಿನಗಳಲ್ಲಿ ದುಡ್ಡು ಕೊಟ್ಟು ಗಾಳಿಯನ್ನ ಸೇವಿಸುವ ದಿನಗಳು, ಈ ಒಂದು ದಿನಗಳು ತುಂಬಾ ಹತ್ತಿರದಲ್ಲೇ ಇದಾವೆ ಅಂತ ಅನಿಸ್ತಾ ಇದೆ. ನಿಮಗೇನ್ ಅನ್ಸತ್ತೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಅದಕ್ಕಾಗಿ ನಿಮ್ಮಿಂದ ಕಳಕಳಿಯ ವಿನಂತಿ, ನೀರನ್ನ ಮಿತವಾಗಿ ಬಳಸಿ, ಜೊತೆಗೆ ಗಿಡ ಮರಗಳನ್ನ ಬೆಳೆಸಿ ಪರಿಸರವನ್ನ ಉಳಿಸೋಣ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀಕೃಷ್ಣ, ಜೈ ಜಗನ್ನಾಥ. ನಮಸ್ಕಾರ.